ಹೋಗಿ ಬಂದೇನ? ಹೆಂಗಿತ್ತ ಫಂಕ್ಷನ್? ಚಲೋ ಆತನ? ಆ ಅಗದಿ ಚಲೋ ಆತ್ರಿ ಅತ್ತಿಯಾರ. ನೀವೊಬ್ರು ಬರ್ಲಿಲ್ಲ, ಎಲ್ಲರೂ ಕೇಳಿದ್ರಲ್ಲೇ ಅಮ್ಮಾರ್ ಬರ್ಲಿಲ್ಲನ್ರಿ ಅಮ್ಮಾರ್ ಬರ್ಲಿಲ್ಲನ್ರಿ ಅಂತೇಳಿ. ನೀವು ಬರ್ಲೇ ಇಲ್ಲಪ್ಪ. ಶಾಂತಕ್ಕ, 1980 ಮತ್ತು 90ರಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಈ ಸೋಷಿಯಲ್ ಮೀಡಿಯಾ, ಈ ಜನ್ರೇಷನ್ನು, ನೇಮು ಫೇಮು, ಹಣ, ಆಸ್ತಿ ಎಲ್ಲವನ್ನು ಹಾಳು ಮಾಡಿತು. ಇನ್ಯಾವುದು ಮೊದಲಿನ ಥರ ಇರೋಕ್ಕಾಗಲ್ಲ. ಈ ಟೆಕ್ನಾಲಜಿ, ಫೋನು ಭೂಮಿಗೆ ಬಂದು ಯೂತ್ಸ್ ಮತ್ತು ಎಲ್ಲ ದಂಪತಿಗಳನ್ನು ಸರ್ವನಾಶ ಮಾಡುತ್ತಿದೆ. ಏನಾತ್ಲೆ ಹಂಗ್ಯಾಕೆ ಏನಾರ ಹೇಳಕ್ ಹೊಂಟಿ ನೀನ? ಆ ಅಯ್ಯೋ ದೇವ್ರೆ, ಅಯ್ಯೋ ಶಾಂತಕ್ಕ, ಏನ್ ಹೇಳಕ್ ಹೊಂಟೇನಿ ಅಂತ ನಿನಗೆ ಗೊತ್ತಿಲ್ಲ. ನಿನ್ನೆ ಫಂಕ್ಷನ್ಗೆ ಹೋಗಿದ್ದಿ, ಹಂಗಾಗಿ ಪಾಪ ನಿನಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಏನಾಗೈತಿ ಅಂತ ಗೊತ್ತ ನಿನಗ? ಏನಾತು ಫಂಕ್ಷನ್ಗೆ ಹೋದ್ರೆ ಏನಾತು? ಏನ್ ಜಗಳ ಗಿಗಳ ಮಾಡ್ಕೊಂಡ್ರೆ ಗಂಡ ಹೆಂಡತಿ? ಅಯ್ಯೋ ಶಾಂತಕ್ಕ, ನಾ ಯಾಕೆ ಜಗಳ ಮಾಡ್ಕೊಲೆ? ಜಗಳ ನಂದಲ್ಲ, ಆಕಿ ಲತಾ ಜಗಳ ತಕೊ ಕೂತಿದ್ಲಕ್ಕಿ ಗಂಡನ ಜೋಡಿ. ಅಯ್ಯೋ ನಿನ್ನೆ ಓಣ್ಯಾಗ ಹೊಡೆದಾಟ ಬಡದಾಟ ನೋಡ್ಬೇಕಿತ್ತು ನೀನು. ಆಕಿ ಗಂಡಗೆ ಏನ ಗಂಡ ಏನ ಜಗಳ ಮಾಡ್ಯಾನಂತ, ಈಕಿ ಲತಾ ಸುಮ್ಮನೆ ಬೇಡ, ಹೋಗಿ ಅವ್ರ ತವ್ರ ಮನೆಯವ್ರನ್ನ ಅವ್ರ ಅಣ್ಣಗಳಿಗೆ ಹೇಳ್ಬಿಟ್ಟಾಳ. ಅವ್ರ ಅಣ್ಣಗಳರ ಬಂದು ಸಮಾಧಾನ ಮಾತಾಡ್ಯಾರ, ಅದು ಇಲ್ಲ. ಏನಂಗ ಎಳದ್ ಒಮ್ಮೆ ಅವನ್ನ ಅದೇನ್ ಮಾತಾಡಿದ್ರೋ ಏನೋ ಗೊತ್ತಿಲ್ಲ, ಒಮ್ಮೆ ಬಾಯಿ ಒಳ್ಳೆ ಜೋರ್ ಕೇಳಕತ್ತಂದ್ ಮಂದಿ ಕೂಡಿದ್ರು. ಕೂಡಿಂದ ನೋಡ್ತಾರ ಹೊಡೆದಾಡಕತ್ ಬಿಟ್ಟಾರ. ಅರೇ ಅವ್ರದಿಗೆ ಮಾರಂಗಿ ಮಾರಂಗಿ ಬೌತ್ ಮಾರಂಗಿ, ಅವ್ರಿಗೆ ಸಿಕ್ಕಾಪಟ್ಟೆಗೆ ಹೊಡೆದ್ಬಿಟ್ಟಿ ಹೇಳ್ತಾರೆ, ಅರೇ ನೋಡು ನಮ್ದು ಲತಾಂದು ಸುದ್ದಿಗೆ ಹೋಗ್ಬಿಟ್ರೆ ನಿಂದಿಗೆ ಸರಿಗಿರೋದಿಲ್ಲ ಅಂತ ಕುತ್ತೆ ಹೇಳ್ದಂಗೆ ಕೇಳ್ಕೊಂಡ್ಬಿಟ್ಟಿ ಇರು ಅಂತ ಹೇಳಿದ್ರೆ. ಆ ಸುಮ್ಮನಿರಪತಿ, ಅದ ನಾಯಿ ಅಂತವನ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಏನ ಏನಾರ ನೀನ ಬಾಳ ಹಾರಾಡಿದಿ ಮತ್ತ ನೋಡ, ಆಕಿ ಆಕಿ ಹೆಂಡತಿ ಆಕಿ ಜೊತೆ ಚಂದಾಗಿರ್ಬೇಕು ಹಂಗ ಅಂತೇಳಿ. ಆಮೇಲೆ ನಾ ಒಲ್ಲೆ ಒಲ್ಲೆ ಒಂದ್ ಜೋಡಿ ಬಾಳೆ ಮಾಡಾಕಂತ ಈಕಿ. ಯವ್ವಾ ದೇವ್ರ, ನನಗಂತೂ ವಿಚಿತ್ರ ಆಗಿ ಹೋತಿದ್ದಿ, ಎಲ್ಲಿಗಾರ ಹೋಗಿ ಮುಟ್ತತೆ ಅಂತೇಳಿ ನನಗ ವಿಚಿತ್ರ ಆಗಿ ಹೋತಂತಾನಿ. ಆಮೇಲೆ ನೋಡ್ತೀನಿ ಮನೆಗೆ ಹೋಗಿ ಅದು ಟಿವಿಯಾಗೆಲ್ಲ ತೋರ್ಸಕತ್ತಾರಪ್ಪ. ಅದೇ ಈ ಕೃಷ್ಣ ಲವ್ ಸ್ಟೋರಿ, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಏನೋ ಏನೋ ಬಂದಿತ್ತಲ್ಲ Shantakka, Leela calling Krishna darling come come ಅಂತೇಳಿ ಒಂದ್ ಯಾವ್ದೋ ಪಿಕ್ಚರ್ ಬಂದಿತ್ತಲ್ಲ, ಅವು ಬಾಯಾಗರ ಬರೋದಿಲ್ಲ ತಗ ಹೇಳಕ್ ದೌಡ. ಒಟ್ ಅವ್ರ ನೋಡ, ಅವನ ಅಜಯ್ ರಾವ್ ಅಂತೇಳಿ ಮನಿ ಯುದ್ಧ ಕಂಡ ಪಿಕ್ಚರ್ ಬಂತಲ್ಲ ಶಾಂತಕ್ಕ. ಅವನು ಹೆಂಡತಿಗೇನ ಡೈವರ್ಸ್ ಕೊಡಾತನ ಅಂತ ಸುದ್ದಿ ಬಂತವ ಟಿವ್ಯಾಗ. ನೋಡಿ ಬಾಳ ಬೇಜಾರಾತ. ಸಣ್ಣ ಮಗಳೈತಿ, ಏನ ಸಣ್ಣ ಮಗಳೈತಿ, ಈಗ ಏನೇನಾಗೈತ ಅವ್ರವ್ರ ನಡಕ, ನಾವು ಒಬ್ರಿಗೆ ಅನ್ನೋದು ಒಬ್ರಿಗೆ ಬಿಡೋದು ತಪ್ಪಾಕತ್ ಶಾಂತಕ್ಕ. ಈಗ ಏನಾಗೈತೆ ಅಂತ ಗೊತ್ತಿರಂಗಿಲ್ಲ, ಸುಮ್ಮನೆ ಪಾಪ ಅಕ್ಕಿಗೆ ಅನ್ನೋದು ತಪ್ಪ, ಅವಂಗ ಅನ್ನೋದು ತಪ್ಪ, ಹೌದಿಲ್ಲ. ಆದ್ರೂ ಏನೇ ಆಗ್ಲಿಪ್ಪ ಗಂಡ ಹೆಂಡತಿ ನಡಕ ಅನ್ಸರ್ಸ್ಕೊಂಡು ಹೋಗ್ಬೇಕನ್ನೋಂಥದ್ದು ಈಗಿನ ಕಾಲ್ಮಂದ ಎಷ್ಟು ಕಡಿಮೆ ಆಗೈತೆ ಶಾಂತಕ್ಕ. ಆ ಡೈವರ್ಸ್ ಅನ್ನೋಂಥದ್ರ ಎಷ್ಟು ಸರ್ವೇ ಸಾಧಾರಣ ಆಗ್ಬಿಟ್ಟತ್ತಲ್ಲ. ಇವು ತಂದೆ ತಾಯಿ ಹಿಂಗ್ ಮಾಡಿದ್ರ ಮಕ್ಳು ಏನ್ ಕಲಿಬೇಕಂತ ಇವ್ ನೋಡಿ. ನಾ ನಮ್ಮಪ್ಪನ ಕೊಟ್ಟನ್ ಡೈವರ್ಸ್ ನಾನೇ ಕೊಡ್ಬಾರ್ದು ಅಂತಾವು, ಅವು ಮುಂದೆ ಅದನ್ನೇ ಮಾಡ್ತಾವು. ಇವು ಒಂದ್ ಕೊಟ್ರೆ ನಾಳೆ ಅವು ಎರಡು ಕೊಡ್ತಾವು. ಹಿಂಗೆ ಹೊಂಟ್ ಬಿಟ್ಟತ್ತಲ್ಲ, ಅದೇ ಒಂಥರ ಬೇಜಾರಾತ ಶಾಂತಕ್ಕ. ಖರೇನವ, ನಾವು ನಮ್ಮ ಗಂಡುಗಳದ್ದು ಇಷ್ಟು ಕಿರಿಕಿರಿ ಇರಲಿ. ಆಮೇಲೆ ನಮ್ಮವ್ವ ನಮ್ಮ ಅಪ್ಪಗಳರ ನೋಡ್ತಿಲ್ಲ, ನಮ್ಮ ಅಪ್ಪಂತ್ರು ಎತ್ತ ಬೇಕತ್ ಹೊಡೆಯವ ನಮ್ಮವ್ವನ್ನ, ಮಾತಾಡಿದ್ರೆ ಕುಕ್ಕರ್ಸವ. ಅವ್ವ ಏನಂತಂದ್ರೆ ಕಾಲನ್ ಕಸ ಅಷ್ಟೆಲ್ಲ ಅನುಸರಿಸ್ಕೊಂಡು ಅನುಭವಿಸ್ಕೊಂಡೇ ಅವ್ರು ಇರ್ತಿದ್ರು. ಅಲ್ಲ, ಈಗಿನ ಕಾಲದಾಗ ಮತ್ತೆ ಹಂಗೆಲ್ಲ ಇಲ್ಲ ಬಿಡು. ಈಗ ಏನ್ ಸಿಟ್ಟಾದ್ರ ಗಂಡ ಸಾರಿ ಕೇಳ್ತಾನ, ಗಂಡಗೇನ್ರ ಬೇಜಾರಾದ್ರೆ ಏನ್ ಕೇಳಲ್ಲ, ಆದ್ರೂ ಹೊಂದ್ಕೊಂಡು ಹೋಗ್ತಾರ. ಕೆಲವೊಬ್ಬೊಬ್ರು ಹಿಂಗ್ ಪಟಾನ ಏನಪ್ಪ ವಿಚಿತ್ರ ಆಗಿ ಹೋಗತ್ ಬಿಡು. ಅದು ಹೆಂಗ್ ಡೈವರ್ಸು ಏನು ದೇವ್ರಿಗೆ ಗೊತ್ತ. ಅವನು ಪಾಪ ನೋಡಾಕಿ ನೀವೇದೇ ತಗೋಡ, ಆಕಿ ಚಂದನ್ ಶರ್ಟ್ ತಗೋ, ಶಟ್ರ್ ತಗೊಂಡ ಶೆಟ್ಟಿ ಹೋಲ್ ಬಿಡ್ಲೆ, ಏನ್ ಮಾಡಕತ್ತೈತಿ ಅವ್ರವ್ರ ನಡಕಿ ಏನ್ ನಡ್ದೈತಿ ಯಾರಿಗೆ ಗೊತ್ತವ. ಅದು ಹೋಲ್ ಬಿಡಿ Shantakka, ಫಂಕ್ಷನ್ ಹೆಂಗತ್ತ? ಫಂಕ್ಷನ್ ಭಾರಿ ಮಸ್ತ್ ಆತ್ ನೋಡು, ಮಸ್ತ್ ಆತ. ಮತ್ತ ನನ್ನ ಮಗಳಿಗೆ ಅಲ್ಲೇ ಒಂದ್ ಯಾವ್ದ ವರನು ನೋಡಾಕತ್ತಿದ್ರವ, ಆದ್ರ ಅವ್ರು ಇದ್ದಿದ್ದಿಲ್ಲ, ಫಂಕ್ಷನ್ ಮುಗಿಸಿ ಹೋಗ್ಬಿಟ್ಟಿದ್ರು ಅವ್ರು ಊಟ ಮಾಡಿ, ಅರ್ಜೆಂಟ್ ಏನೋ ಕೆಲಸ ಬಂತಂತೇಳಿ. ನಿನ್ನೆ ಯಾವ್ದೋ ಒಬ್ಬಾಕಿನ ಕರ್ ತೋರ್ಸಾದಿದ್ರು ನನ್ನ ಮಗಳನ್ನ. ಅದಾತ. ಆಮೇಲೆ ಫಂಕ್ಷನ್ ಭಾಳ ಚಂದ ಐತಿ, ಇಡು ಜೋಡು ಹೇಳಿ ಮಾಡಿಸ್ದಂಗೆ ಐತಿ. ನಮ್ಮ ಪಾರ್ವತಿ ಟೇಟಸ್ ಇಟ್ಟಾಳ ನೋಡು, ಫೋಟೋ ಗಿಟೋ ಹೊಡ್ಕೊಂಡೆಲ್ಲ. ಭಾರಿ ಚಂದ ತಯಾರಾಗಿದ್ರು ಇವರು ಎಲ್ಲಾರು ಅಲ್ಲೇ. ಭಾರಿ ಚಂದಾಗಿತ್ತು. ಹೌದನ, ಚಲೋ ಆತ್ ಬಿಡ. ಹೆಂಗ್ ಬೀಗ್ರು ಚಲೋ ಅದಾರನ? ಹಾ, ತಕ್ಕ ಮಟ್ಟಿಗೆ ಅದಾರ. ಚಲೋ ಅಂದ್ರೆ ಹೆಂಗ್ಲಿ ಅದ, ಹೌದಿಲ್ಲ, ತಕ್ಕ ಮಟ್ಟಿಗೆ ಅದಾರ. ಆತ ಏನ್ ಚಲೋ ಅಂತನಲ್ಲ, ಇದು ಅಂತನಲ್ಲ. ಈ ಒಂದ್ಸಲ ನೋಡತ್ಲೆ ಮನುಷ್ಯಗೆ ಹೆಂಗ್ ಗೊತ್ತಾಕತ್ತವ. ಆದ್ರೆ ಮಾತಿನ ಹಾವ ಭಾವದಾಗಂತೂ ನಂಗೆ ಚಲೋ ಅಂತ ಅನ್ಸಿದ್ರ. ಆದ್ರೆ ಶಾಸ್ತ್ರ ಸಂಪ್ರದಾಯ ಭಾರಿ ಭಾರಿ ಯಾರ್ದು ಕುಡ್ದಾರ ಕುಡ್ದಾರ ಅನ್ನಕೇನ ಅವರು ಹಂಗ ನಡ್ಕೊಂತಾರ ಬಿಡ. ಇದು ಎಂಗೇಜ್ಮೆಂಟ್ ಮಾಡೋ ಹೊತ್ನ್ಯಾಗೂ ಅಷ್ಟೇ, ಪ್ರತಿಯೊಂದು ಕಾರ್ಯನೂ ಹಿಂಗೆ ಹಿಂಗೆ ಆಗ್ಬೇಕು, ಇದು ಇಲ್ಲೇ ಬರ್ಬೇಕು, ಇದು ಹಿಂಗೆ ಆಗ್ಬೇಕು ಅಂತೇಳಿ ಹೇಳಿ ಕೇಳಿ ಎಲ್ಲ ಮಾಡ್ಸಾತಿದ್ರಪ್ಪ. ವಿಚಿತ್ರ ಹೋತ್ ಬಿಡು ನೋಡಿ ನನಗೂ. ಆಮೇಲೆ ಇದು ಏನದ ಅವ್ರ ನಡ್ಕೊಳ್ಳೋ ರೀತಿನೂ ಹಂಗ ಭಾರಿ ಶಾಸ್ತ್ರಬದ್ಧವಾಗಿದ್ರು ಬಿಡು. ಹೌದಾ, ಮದ್ವೆ ಎಂದಿಟ್ಟಾರಂತ? ಮದ್ವೆ ಡಿಸೆಂಬರ್ದಾಗ ಇಟ್ಕೊಂಡಾರ. ಓ, ಆದ್ರೂ Shantakka ನೀ ಏನ ಹಿಂಗಂತೇನಂತ ಬೇಜಾರು ಮಾಡ್ಕೊಬೇಡ. ಈ ಎಂಗೇಜ್ಮೆಂಟ್ ಮಾಡಿ ಇಷ್ಟು ತಿಂಗಳಂಗಟ್ಲೆ ಬಿಡಬಾರ್ದು ಬಿಡ ಇವ. ಈಗಿನ ಕಾಲದಾಗ ಎಷ್ಟೋ ಕಡೆ ಹೆಂಗಾಗ್ಯಾವ ಗೊತ್ತೇನ, ಈ ಮದ್ವೆ ಫಿಕ್ಸ್ ಮಾಡಿ ಹುಡುಗ ಹುಡುಗಿನ ಎಂಗೇಜ್ಮೆಂಟ್ ಮಾಡಿ ಫೋನ್ನೇ ಮಾತಾಡಕ್ಕೆ ಕೈ ಬಿಟ್ಬಿಡ್ತಾರೆ ಇಳೆ ಮಾಡಿ. ಅವು ಫೋನ್ಯಾಗ ಮಾತಾಡ್ಕೊಂತನ ಸಣ್ಣ ಸಣ್ಣ ವಿಚಾರಕ್ಕೆ ಹೆಂಗ್ ಜಗಳ ಬರ್ತತೋ ಏನೋ ಒಟ್ಟು ಗೊತ್ತಿಲ್ಲ. ತಡಕ್ಕಿಂತ ಫೋನ್ನೇ ಜಗಳ ಮಾಡ್ಕೊಂಡು ನಾವಲ್ಲೇ ಅವ್ನ ಮದುವೆ ಮಾಡ್ಕೊಳಕ, ನಾವಲ್ಲೇ ಆಕಿನ ಮದುವೆ ಮಾಡ್ಕೊಳಕ ಅಂತೇಳಿ ಮುರ್ಕೊಂಡ್ಬಿಡ್ತಾವ. ಗಪ್ಚಿಪ್ ಪಟ ಪಟ ಮದುವೆ ಮಾಡ್ಬಿಡ್ಬೇಕಂತೇನೆ ನಾನು. ಇನ್ನು ಕೆಲವ್ರು ಈ ಇಳೆ ಆಗೈತೆ ಬಿಡು, ಎಂಗೇಜ್ಮೆಂಟ್ ಆಗೈತೆ ಅಂತೇಳಿ ಫ್ರೀಯಾಗಿರಕ್ಕೆ ಹೋಗಿ ಹೊಟ್ಟೆಲ್ಲ ಯಾರು ಎಷ್ಟೋ ಹುಡುಗಿಯಾರು ಗೊತ್ತೇನು. ಅಲ್ಲ, ಎಲ್ಲರೂ ಹಂಗೆ ಮಾಡಲ್ಲ, ಎಲ್ಲಾರ ಒಂದೊಂದು. ಆದ್ರೆ ನಾನು ನೋಡಿದ ಪ್ರಕಾರ ಈ ಇವ್ನು ಗೌಡ್ರ ರತ್ನಕ್ಕನ ಮಗಳು, ಆ ರತ್ನಕ್ಕನ ಮಗಳು ಆಕಿ ಸುಜಾತಕ್ಕದಾಳಲ್ಲ, ಏನದ ಅವ್ರ ಮಗ, ಹಾಂ, ಅವ್ರದ್ದು ಹೆಂಗೆ ಇದು ಈ ಮದುವೆ ಮಾಡೋದು ಅಂತೇಳಿ ಅನ್ಕೊಂಡು ಇಳೆ ಮಾಡಿ ಕೈ ಬಿಟ್ರು. ಇಳೆ ಮಾಡಿ ಕೈ ಬಿಟ್ರು ಮುಂದೊಂದು 2-3 ತಿಂಗಳಿಗೇನೋ ಲಗ್ನ ಇತ್ತಂತೆ. ಅಷ್ಟ್ರೊಳಗೆ ಇವು ಫೋನ್ಯಾಗ ಮಾತಾಡ್ಕೊಂತ ಅದು ಏನು ಜಗಳ ಬಂದತ್ತೆ ಏನೋ ಇವ್ರ ನಡುವೆ ಗೊತ್ತಿಲ್ಲ, ಜಗಳ ಮಾಡ್ಕೊಂಡ್ಬಿಟ್ಟಾರ. ಮಾಡ್ಕೊಂಡು ಅವ ನಾ ಇವನು ಅಲ್ಲೇ, ಅಪ್ಪ ನಾ ಈಕಿನೂ ಅಲ್ಲೇ ಅಂತೇಳಿ ಕಂಡಪಟ್ಟಿ ರೊಕ್ಕ ಖರ್ಚು ಮಾಡಿ ಇಳೆ ಮಾಡಿದ್ವಿ, ಎಲ್ಲ ಮುರುಗಡೆ ಆತು ಗೊತ್ತನ. ಅದಕ್ಕೆ ನಾ ಅಂತೇನಲ್ಲ, ಸುಮ್ಮನೆ ಗಪ್ಚಿಕ್ ಬಡ ಬಡ ಮದುವೆ ಮಾಡ್ಬಿಡ್ಬೇಕು. ಹಾಂ, ಹಿಂಗೆ ಇಳೆ ಮಾಡಿ ಭಾಳ ದಿನ ಬಿಡಬಾರ್ದು, ಅದಕ್ಕೆ ಏನಾರ ಒಂದು ಜಗಳ ಬಂದೇ ಬಿಡ್ತೈತಿ. ಹೌದಾ?
ಹೆಂಗೆ ಹೇಳಕ್ಕಾಕತ್ತವ ನೀ ಅಂತಿ? ಈಗ ಅವರು ಈಗ ಬೇಡ, ನಾವು ಡಿಸೆಂಬರ್ದಾಗ ಮಾಡಿದ್ರೆ ಏನ ಚಲೋ ಐತಿ, ಒಂದು ಜಾತಕದಾಗ ಡಿಸೆಂಬರ್ದಾಗ ಮಾಡ್ಬೇಕು ಅಂತ ಅನ್ನಕತ್ತಾರ. ಹಂಗಿರೋ ಹೊತ್ನಾಗ ಈಗ ನಾವ್ಯಾರ ಏನು ಹೇಳೋದು ಹೌದಿಲ್ಲ, ಅವ್ರವ್ರ ತೀರ್ಮಾನ ಅದು. ಆದ್ರೆ ಚಲೋ ಅದಾನ ಹುಡುಗನು, ಚಲೋ ಅದಾನ. ಮಸ್ತ್ ಐತಿ. ನನ್ಗಂತೂ ಭಾರಿ ಇಷ್ಟ ಆತವ ಮಂತ್ಯಾನ ಹುಡುಗಂದ, ಭಾಳ ಚಲೋ ಅದಾರ ಬಿಡು. ಪಾಟೀಲ್ ಅಣ್ಣಾರ ಚಲೋ ಹುಡ್ಕ್ಯಾರ. ಎಂತ ಗ್ರ್ಯಾಂಡ್ ಮಾಡಿದ್ರಂತಿ.
ಅಲ್ಲ, ನಾ ಮಾತಾಡಿದ ಉತ್ತರ ಕೊಡ್ಲಾರ್ದ ನೀವು ನೀವ ಮಾತಾಡಕತ್ತೀರಲ್ಲ. ಫಂಕ್ಷನ್ ಹೆಂಗಾತು ಏನ ಎತ್ತ ಒಂಚೂರು ಹೇಳು. ಏನೋ ವಟ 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 ಮಾತಾಡ್ತೀರವ.
ಫಂಕ್ಷನ್ ಭಾರಿ ಚಂದ ಆತ್ರಿ ಅತ್ಯಾರ, ನೋಡಾಕ ಎರಡ್ ಕಣ್ ಸಾಲ್ದು.
ಕಾಣ್ಸವಲ್ತ ಏನ? ಕಣ್ ಕಾಣವಲ್ತ?
ಅಲ್ಲ ಅಲ್ಲ ಅಲ್ಲ, ಕಣ್ಣು ಸಾಲ್ವಲ್ತು, ಅಷ್ಟು ಚಂದಿತ್ತು.
ಹಾ, ಅದಕ್ಕೆ ಹೇಳೋದು ಫೋನಿಗೇನು ಹಿಡ್ಕೊಂಡು ನೋಡ್ಬೇಡ ಅಂತೇಳಿ. ವಯಸ್ಸಾತಲ್ಲ, ಮೊದ್ಲು ಚಂದಿತ್ತು, ಈಗ ಕಾಣಿಸ್ವಲ್ದು ಅಂದ್ರೆ ಹಂಗ ಮತ್ತೆ ಹೇಳೋದು ನಾನು. ಅದಕ್ಕೆ ಒಂದು ಚಸ್ಮಾ ಮಾಡಿಸ್ಕೊ, ದವಾಖಾನಿಗೆ ಹೋಗಿ ತೋರಿಸ್ಕೊಂಬ ಒಂದು ಚಸ್ಮಾ. ಕಣ್ಣಿಗಿಣ್ಣಿಗೆ ಪರಿ ಬಂದಿರ್ಬೇಕು ನನ್ಗನ್ಸ ಮಟ್ಟಿಗೆ. ಏನು ಹರಿಯದ ಹುಡುಗಿ ನೀನು? ವಯಸ್ಸಾದಂಗ ಆದಂಗೂ ಕಣ್ಣು ಮಂಜಾಗದ್ ಸಹಜ. ಅದಕ್ಕೆ ಫಂಕ್ಷನ್ ಕಾಣಲಿಲ್ಲ. ಹೋಗ್ಲಿ ಬಿಡು, ನಾಳೆ ಒಂಚೂರು ಹೋಗಿ ಎಂ ಎಂ ಜೋಶಿ ಕಡೆ ತೋರಿಸ್ಕೊಂಬಾ. ಏನ ಬಿಡಬೇಡ. ಅಲ್ಲ ಶ್ರೀಕಾಂತ.
ಏನತ್ತಿ?
ಕರೆದಿದ್ದು ಶ್ರೀಕಾಂತನ. ಏನ್ ಮಾಡಕತ್ತಾನವ? ನೀ ಯಾವಾಗ ಶ್ರೀಕಾಂತ ಅದಿ?
ಏ ಅಪ್ಪ ಬರಾತಿ, ನಾನು ಇಲ್ಲೇ ಇದ್ನಲ್ಲ ಅಂತ ಏನಂತ ಕೇಳಿದ್ದೆ. ಅಂತೂ ಅತ್ತಿ, ಫಂಕ್ಷನ್ನಾಗ ನೀನಂತ್ರ ಲಕ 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 ಮಿಂಚಾಕತ್ತಿದ್ದೆ.
ಹ್ಞೂ ಅತ್ತಿ, ಏನ್ ಕಾಣಕತ್ತಿದ್ದಿ ಗೊತ್ತಾ? ಆ ಥರ ಕಚ್ಚಿ ಸೀರೆ ಎಲ್ಲ ನಿಂಗೆ ಹೆಂಗ್ ಉಟ್ಕೋಬೇಕು ಅನ್ನಿಸ್ತದನ್ನ? ಆ ನನ್ಗಂತೂ ಐಡಿಯಾ ಇರಲಿಲ್ಲ ಬಿಡು, ನೀ ಯಾರು ಬಿ ಹಾಕೋತಿ ಅಂತೇಳಿ.
ಅಯ್ಯೋ, ಅದೊಂದು ದೊಡ್ಡ ಕತಿಯಪ್ಪ. ಆ ಥರ ಕಚ್ಚಿ ಉಟ್ಕೊಂಡು ಸೀರೆ ಉಟ್ಕೋಬೇಕಂತೇಳಿ ಒಂಥರ ಈ ಮಹಾರಾಷ್ಟ್ರ ಕಡೆ ಎಲ್ಲ ಉಟ್ಕೋತಾರ ಆ ಥರ, ಹಂಗೆ ಉಟ್ಕೋಬೇಕಂತ ಭಾರಿ ಆಸೆ ನನಗೆ. ಆದ್ರೆ ಏನು ಮಾಡ್ಬೇಕು, ನನ್ನ ಮಗನ ಮದ್ವೆಯಾಗ ಉಟ್ಕೋಬೇಕು, ಆ ಥರ ಚಂದ ಕಾಣ್ತತಿ ಅಂತ ಮಾಡಿದ್ದೆ. ನನ್ನ ಹಣೆ ಬರಕ್ಕೆ ಆ ಥರ ಮದುವೆ ಮಾಡ್ಕೊಂಡೆ. ಬ್ಯಾಡಾಗಿದ್ದು ಮೂಳಿ ಸೊಸಿ ಬಂತು. ಅದು ಬಂದ ಮೇಲೆ ನನಗೇನು ಮದ್ವೆ ಬಗ್ಗೆ ನನ್ನ ಮಗಂದ ಆಸೆ ಕನಸು ಎಲ್ಲ ಹೋಗೇ ಬಿಡ್ತು ಬಿಡು. ಇನ್ನೇನು ಮಾಡ್ತಿ, ಕೈಯ ಬಿಟ್ಟೆ. ಆಮೇಲೆ ನನ್ನ ಮೊಮ್ಮಗನ ಕುಬಸ್ದಾಗ ಉಟ್ಕೋಬೇಕಂದೆ. ಅಷ್ಟೊತ್ತಿಗೆ ಅಲ್ಲೇ ಹೊಟ್ಟಿಲೆ ನಿಂತಿದ್ಲಲ್ಲ ಆಕಿ. ಅರ್ಧಂಬರ್ಧ ಕುಬಸ, ಮಂದಿ ಕರಿಯಾಕು ಮನಸ್ಸಿಲ್ಲ. ಬಂದರೆಲ್ಲ ಯಾವಾಗ ಲಗ್ನ ಆತು, ಯಾವಾಗ ಹೊಟ್ಟೆಲಿ ನಿಂತ್ಲು ಇವೇ ರಾಡಿ ಅಂತೇಳಿ ಮಂದಿನೂ ಕರಿಯಾಕ ನಾವು ಅಷ್ಟು ಇದು ಮಾಡಕ್ಕೆ ಹೋಗ್ಲಿಲ್ಲ. ಹಾಗಾಗಿ ಬ್ಯಾಡ ಅಂತೇಳಿ ಕೈಯ ಬಿಟ್ಬಿಟ್ಟೆ.
ಓಹೋ, ಈ ಸೀರೆ ಹಿಂದೆ ಇಷ್ಟೆಲ್ಲ ಫ್ಲಾಶ್ ಬೇಕೈತನ?
ಹ್ಞೂ ನೋಡಪ್ಪ, ಏನು ಮಾಡ್ತಿ, ನಂದೊಂದು ಸಣ್ಣ ಆಸೆ ಸೀರೆ ಉಟ್ಕೋಬೇಕನ್ನೋದು ಈಡೇರ್ಲೇ ಇಲ್ಲ. ಕಡೆಗೆ ಈಗ ಮತ್ತು ಅನು ಮದುವೆಯಾಗು ನಾನು ಏನಂತ ಹುರುಪೇನಿರಲಿಲ್ಲ, ಹಂಗಾಗಿ ನಾ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅಶ್ವಿನಿ ಮದುವೆಯಾಗಾರ ಅದನ್ನ ಉಟ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಉಟ್ಕೊಂಡೆ.
ಅಕ್ಕ, ಏನು ಕರ್ದಲ್ಲ?
ಅಲ್ಲ ಶ್ರೀಕಾಂತ, ನಿನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಬೇಡನ? ಯಾವಾಗಲೂ ಇನ್ನೂ ಬುದ್ಧಿ ಬರೋದಕ್ಕಿಗೆ?
ಯಾಕ್ರಿ ಅತ್ತಿಗೆ ಮಾರ, ಏನಾತ?
ಅಲ್ಲ, ನಿನ್ನ ಮಗಳದಲ್ಲ ಅಲ್ಲಿ ಎಂಗೇಜ್ಮೆಂಟ್ ನಡ್ಯಾಕತ್ತಿದ್ ಕಾರ್ಯ, ಆ ಅಷ್ಟ ಮಾಡ್ಬೇಕು ಹೊರತು ಆ ಲಕ್ಷ್ಮಿ ಗಂಡು ಹುಡ್ಕಕ್ ಹೋಗಿದ್ದೇನ ಹಂಗಾರಲ್ಲ? ಆ ಕಾರ್ಯದಾಗ ನೀನು ಅವ್ರಿದ್ರಿಗೆ ಹೇಳಿ ಪಾಪ ಅವ್ರು ಅದು ಯಾವ್ಯಾಕಿನ ಹುಡ್ಕೊಂತ ಅಡ್ಡಾಡಕತ್ತಿ. ಆ ಎಷ್ಟೊತ್ತನ ಅದ್ರ ಹಿಂದೆ ಅಡ್ಡಾಡ್ಯಾರ. ಆಕಿ ಏನೋ ಉಂಡಕ್ಕೆ ಹಂಗಿಂದಂಗ ಏನೋ ಕೆಲಸ ಇತ್ತಂತ ಅತ್ತಾಗಿಂದ ಅತ್ತಾಗ ಹೋಗ್ಯಾಳಂತ. ಆಮೇಲೆ ಮತ್ತೆ ಕಡೆಗೆ ಫೋನ್ ಹಚ್ಚಿ, ಈಗ ಬಂದ ಬಿಟ್ಟೆನ್ ತಗೋರಿ, ಇಮಿಡಿಯೇಟ್ ಐತಿ, ಇನ್ನೊಂದ್ಸಲ ಬರ್ತೇನೆ ಬಂದು ನೋಡ್ತೀನಿ, ನೀವು ನೋಡಿದ್ರೆಲ್ಲ ನಿಮ್ಗೆ ಹೆಂಗೆ ಅನಿಸ್ತಾ ಅವ್ರವರೇ ಮಾತಾಡ್ಕೊಂಡ್ರು ಬಿಡು, ಅದು ಬೇರೆ ಮಾತು. ಅಲ್ಲ, ನೀನು ಬೇಕಿತ್ತನ ಅದು?
ಅಯ್ಯೋ, ಈಗ ಏನಾತ್ರಿ ಅದ್ಗೆಮ್ಮ, ಪಾಪ ಹುಡುಗೊಂದ್ಕ ಒಂದು ಗಂಡ ತೋರಿಸಿದ್ದಷ್ಟೇ. ನಾನೇನು ರೊಕ್ಕ ಹಾಕಿ ಮದುವೆ ಮಾಡಕತ್ತೇನೆ? ಆ ಅಥವಾ ಏನಾರು ನಂದು ಏನಾರು ಖರ್ಚಾತ ಅಲ್ಲೇ? ಏನೂ ಇಲ್ಲ. ಯಾಕೆ ಸಣ್ಣ ವಿಷಯ ದೊಡ್ಡದು ಮಾಡ್ಬೇಕು?
ಬಿಟ್ರೆ ರೊಕ್ಕ ಹಾಕಿ ಮದುವೆ ಮಾಡೋದಲ್ಲ, ಆಸ್ತಿನೂ ಬರೆದು ಕೊಡ್ತೀರಿ ನೀವು ಗಂಡ ಹೆಂಡ್ತಿ. ಅಲ್ಲ, ಅದು ಯಾವ್ದ ಸಂಬಂಧ ಕೇಳಿದಲ್ಲ ನೀನು, ಅವ್ರನ್ನ ವಿಚಾರಿಸಿದೆ ನಾನು ಆ ಹುಡುಗನ ಅವನ್ನ. ಅಯ್ಯೋ ದೇವ್ರೆ, ನೀನೇನು ಅಶ್ವಿನಿಗೆ ನೋಡಿಯಲ್ಲ ಸಂಬಂಧ, ಅವ್ರಿಗಿಂತ ಇನ್ನೂ ಒಂದು ಪಟ್ಟು ಹೆಚ್ಚಿಗೆ ಶ್ರೀಮಂತರಂತ ಅವ್ರು ಗೊತ್ತನ? ಆ ಕೇಳಿದೆ ನಾನು. ಅವಾಗ ಅಂದ್ಲಕ್ಕೆ ಹೆಣ್ಮಗಳು, ಇಲ್ಲ ನನಗಿಂತ ನನ್ನ ಗೆಳತಿ ಇನ್ನೂ ಒಂದು ಕೈ ಮ್ಯಾಗ ಅದಾಳ, ಹೆಚ್ಚಿಗೆ ಶ್ರೀಮಂತಲಕ್ಕೆ ಅದಾಳ, ಭಾಳ ಐತೆ ಅವ್ರ ಕಡೆನೂ ಎಲ್ಲ ಅಂತ ಅಂದ್ಲು ಗೊತ್ತನ? ಅಷ್ಟು ಚಲೋ ಸಂಬಂಧನ ನೀನು ಹೋಗಿ ಹೋಗಿ ಈಕಿಗೆ ನೋಡಕತ್ತೀಯನ ಲಕ್ಷ್ಮಿಗೆ?
ಯಾಕೆ ಏನಾತ ನೋಡಿದ್ರೆ?
ಶ್ರೀಕಾಂತ್ ಪಾಟೀಲ್ ಅವ್ರ ಮಗಳು ನೀನು. ಏನ ನೀನು ಇವ್ರನ್ನ ಮಾಡ್ಕೊಳ್ಳೋತ್ನಾಗ ನಿನ್ಕಿ ಒಂದು ಕೈ ಹೆಚ್ಚಿಗೆ ದೊಡ್ಡ ಶ್ರೀಮಂತರನ್ನ ಆಕ್ಯಾಕೆ ಮದುವೆ ಮಾಡ್ಕೋಬೇಕು? ಆ ಅಯ್ಯೋ ದೇವ್ರ, ಇದು ನಿನ್ಗ ಒಂಥರ ಅವಮಾನ ಅಲ್ಲನ?
ಅಕ್ಕ ಏನ್ ಸಿಲ್ಲಿ ಅಕ್ಕ, ಅವಮಾನ ಅಕ್ಕ? ಆ ಅವಮಾನ ಆಗಂತದ್ ಏನೈತಿ ಇದ್ರೊಳಗ? ಅಯ್ಯೋ ದೇವ್ರೇ, ನೀನು ಅಕ್ಕ ನಿನ್ ಯೋಚನೆನೋ ವಿಚಿತ್ರ ಅನ್ಸ್ತೈತ್ ನೋಡಕ್ಕ ನಿಜವಾಗ್ಲು.
ವಿಚಿತ್ರ ಮತ್ತೆ ಅನ್ಸಂಗಿಲ್ಲ ಅನ್ಲ, ನಿನ್ ಮಗಳಿಗಿಂತ ಹೆಚ್ಚಿಗೆ ಶ್ರೀಮಂತರವ್ರಂದ್ರೆ ಹೆಂಗಿದೆ? ಆ ಸುಮ್ಮನಿರು ನೀನು, ಅದೆಲ್ಲ ಏನು ಬೇಕಾಗಿಲ್ಲ. ನನಗಂತೂ ಇಷ್ಟನೇ ಇಲ್ಲ ನೋಡಪ್ಪ, ನೀ ನೋಡೋದು ಮಾಡೋದು ಮದುವೆ ಮಾಡ್ಕೊಡೋದು ನಂಗೆ ಏಟು ಇಷ್ಟ ಇಲ್ಲ.
ಅಲ್ಲ ಅತ್ತಿ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅನ್ನಕ ಮದ್ವೆ ನೀ ಮಾಡ್ಕೊಳತ್ತೀಯ? ಆ ಹೇಳ, ಮದ್ವೆ ನೀ ಮಾಡ್ಕೊಳತಿ? ಅಯ್ಯೋ ದೇವ್ರೇ, ಮದ್ವೆ ಮಾಡ್ತಾ ಇರೋದು ಲಕ್ಷ್ಮಿಗೆ, ಇಷ್ಟ ಆಗ್ಬೇಕಾಗಿರೋದು ಅಕ್ಕಿಗೆ. ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ಆಮೇಲೆ ಅತ್ತಿ, ಎಷ್ಟೇ ಆದ್ರೂ ಆಕಿ ನನ್ನ ಆದ್ನಿ, ಪಾಪ ಆಕಿ ಬಗ್ಗೆ ಎದಕ್ಕತಿ ಕೇವಲವಾಗಿ ಮಾತಾಡ್ತೀನಿ ನೀನು? ಅಲ್ಲ, ಅವ್ರ ಕಂಡ್ರೆ ನಿಂಗೆ ಏನಾಕತ್ತತಿ? ಆ ತಾ ಬಿಡತಿ, ಒಬ್ರನ್ನ ದ್ವೇಷ ಮಾಡ್ಬೇಕು ನಿಜ. ಇಷ್ಟು ಪರಿ ಆ ಕುಂತ್ರು ನಿಂತ್ರು ತಪ್ಪು ಹುಡ್ಕ ಅಷ್ಟು ಎತಿ, ಅದೆಲ್ಲ ವಯಸ್ಸಿಗೆ ಶೋಭೆ ತರಂಗಿಲ್ಲ. ಹೋಗ್ಲಿ ಬಿಡ. ಈಗ ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ಅಶ್ವಿನಿ ಮದುವೆ ಬಗ್ಗೆ ತಲೆ ಕೆಡಿಸ್ಕೊ. ಅಕ್ಕ, ನಂಗೆ ಲೇಟ್ ಆತನ ಬರ್ತೀನಿ. ಪಾರ್ವತಿ, ನಂಗೆ ಲೇಟ್ ಆತನ ಬರ್ತೇನೆ. ಆಮೇಲೆ ಮಧ್ಯಾಹ್ನ ಊಟ ನಾನು ಅಲ್ಲೇ ಮಾಡ್ಕೋತೀನಿ. ನೀ ಏನು ಮತ್ತೆ ಊಟದ ಕೊಟ್ಟು ಕಳ್ಸ್ಕೊಬೇಡ, ನಾ ಬರ್ತೇನೆ ಅಂತ ಕಾಯ್ಬೇಡ.
ಅವ ನಾನು ಶಾಪಿಗೆ ಹೋಗ್ತೀನಿ, ಹುಷಾರೇ. ಒಂದು ಸ್ಕೂಟಿ ಬೇಕಾಗಿತ್ತು ನಂಗೆ. ಸ್ಕೂಟಿ ಇವತ್ತ ಅವೆಲ್ಲ ಬೇಡ, ಎದಕ್ಕೆ ಬೇಕು? ಮೊದಲೇ ರೋಡ್ ಬರಬರಿ ಇಲ್ಲ, ಏನಿಲ್ಲ. ಅದ್ರಾಗ ಮೊದ್ಲ ಹೊಡೆಯೋರ್ ಗಾಡಿ ನೆಟ್ ಹೊಡೆಯಂಗಿಲ್ಲ, ನೀ ಹೆಂಗೆ ಹೊಡಿತೀಯ ಏನ? ಒಂಥರ ನಮ್ಗೆ ಅಲ್ಲಿ ಇಲ್ಲಿ ನೋಡಿದ್ರೆ ಹೆದ್ರಿಗೆ ಬಂದಾಕತ್ತೀನಿ, ಅದ್ರಾಗ ಗಾಡಿ ಬೇರೆ ನೀ ಕೇಳ್ತಿ. ಏನಾಗಲ್ಲ ಕೊಡ್ಸವ. ಆಯ್ತು ತೋರು, ನಿಮ್ಮಪ್ಪ ಬಂದು ನಿನ್ಗೆ ಹೇಳು ಸಂಜೆ ಮುಂದೆ. ಓಕೆ.
ಅಲ್ಲ, ನಾನು ಹೇಳೋದು ಹೇಳಿದೆ, ಯಾರು ಕಿವಿಗೆ ಹಾಕೋಲಿಲ್ಲ ನೀವು?
ಹೇಳಿದ್ದಕ್ಕೊಂದು ಅರ್ಥ ಇದ್ರೆ ಕಿವ್ಯಾಗ ಹಾಕೋಬೋದು, ಅರ್ಥ ಇಲ್ದ ಮಾತಾಡಕತ್ರ ಯಾರು ಕಿವ್ಯಾಗ ಹಾಕೊಂತಾರ? ಹುಚ್ಚರ್ಸಂತೆ. ಅವ್ರೇನು ಜಾಸ್ತಿ ಶ್ರೀಮಂತರದಾರಂತೆ, ಇವ್ರಿಲ್ಲಂತೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಆ ಅದೇ ವಿಚಾರ ಮಾಡ್ತಾ ಇದೀವಿ. ಅದನ್ನೇ ನೀವು ಹೇಳಿದ್ದೆ ವಿಚಾರ ಮಾಡ್ತಾ ಇದೀವಿ ಈಗ.
ಮಾಡ್ರಿ ಮಾಡ್ರಿ. ಅಯ್ಯೋ ದೇವ್ರೆ, ದೊಡ್ಡ ಮಂತ್ಯನಕ ಮದುವೆ ಮಾಡಿ ಕೊಡ್ತಾರ ಕಾಂತತಿ. ಮಗದೋದ್ ಕತಿ. ಆಕಿಗೆ ಅಷ್ಟು ಸೊಕ್ಕೈತಿ, ಇನ್ನು ದೊಡ್ಡ ಮಂತ್ಯನಕ್ಕೆ ಮದುವೆ ಮಾಡಿದ್ರೆ ಮುಗಿದೋದ್ ಕತಿ, ಇನ್ನೂ ಸ್ವಲ್ಪ ಸೊಕ್ಕ ಜಾಸ್ತಿ ಆಕತಿ.